ಸಿ ಪುಟ್ಟಸ್ವಾಮಿ ಅವರು ಅದನ್ನ ದಾಖಲೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಅದು ಇಡೀ ಕರ್ನಾಟಕದ ಮುಂದಿನ ತಲೆಮಾರು ನಿಮಗೆ ಅಭಿನಂದನೆಗಳನ್ನ ಹೇಳಬೇಕು ಮತ್ತು ನಿಮಗೆ ಧನ್ಯವಾದಗಳನ್ನ ಹೇಳಬೇಕು. ಔಪಚಾರಿಕವಾದಂಥ ಬದುಕು ಬದುಕಿಲ್ಲ ಪುಟ್ಟಸ್ವಾಮಿ ಅವರು. ಔಪಚಾರಿಕವಾದಂಥ ಬದುಕು ಅವರಿಗೆ ವಾಕ್ ಇನ್ನೂ ವಾಕ್ಚಾತುರ್ಯ ಇದೆ, ಬೌದ್ಧಿಕತೆ ಇದೆ, ಯೋಚನೆ ಮಾಡೋ ಶಕ್ತಿ ಇದೆ. ಸಾವಿರಾರು ಜನಗಳ ಜನರನ್ನ ಸೆಳಿಬಲ್ರು ಅವ್ರ ಮಾತುಗಳಿಂದ. ರಾಜಕಾರಣಕ್ಕೆ ಹೋಗಿದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಎಮ್ ಎಲ್ ಎ ಎಂ ಪಿನೋ ಮಾ ಆಗಿರೋರೇನೋ. ಆ ರೀತಿಯ ಬದುಕುಗಳನ್ನ ಅವ್ರು ಬದುಕಕ್ಕೆ ಹೋಗಿಲ್ಲ.
ಅದರ ಪರಂಪರೆ, ರೈತ ಪರಂಪರೆಯನ್ನು ಮು ಹೇಗೆ ಮುಂದುವರಿತು ಅನ್ನೋದನ್ನೇ ದಿಟ್ಟ ನಡೆ ಸ್ಪಷ್ಟ ನುಡಿ ಪತ್ರಿಕೆ ಕೃತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ದಿಟ್ಟ ನಡೆ ಅನ್ನೋದಿದೆ ಅಲ್ವಾ, ಅದು ರೈತ ಸಮುದಾಯದ ಒಂದು ಆತ್ಮಗೌರವವನ್ನು ಹೆಚ್ಚಿಸಿತ್ತು. ಸ್ಪಷ್ಟ ನುಡಿ ಅಂತ ಕಲಿಸಿದ್ದು ರೈತರಿಗೆ. ಆ ಕಂದು ಬಣ್ಣ ಬ್ರಿಟಿಷರಿಗೆ ನಾವು ಉತ್ತರ ಕೊಡಬೇಕು ಅಂದ್ರೆ ಮೊದಲೇ ನಾವು ಆತ್ಮಗೌರವದಿಂದ ಸ್ವಾಭಿಮಾನದಿಂದ ತಲೆ ಎತ್ತಿ ಬದುಕಬೇಕು, ಎದೆ ಎತ್ತಿ ನಡೆಯೋದನ್ನು ಕಲಿಬೇಕು ಅಂತ ಹೇಳಿಕೊಟ್ಟವರು ಪ್ರೊಫೆಸರ್ ನಂಜುಂಡಸ್ವಾಮಿ. ಹಾಗೆ ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದವರು ಪುಟ್ಟಸ್ವಾಮಿ.